ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು SSLC ಹಿಂದಿಗೆ ಸಂಬಂಧಪಟ್ಟಂತೆ ಗುರಿ 40ರಲ್ಲಿ ಮಿಷನ್ 40ಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ವರ್ಕ್ಶೀಟ್ಗಳನ್ನು ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಾಲ್ಕನೇ ವರ್ಕ್ಶೀಟ್ ಇದೆ. ಏನಪ್ಪ ಅಂದರೆ ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ ಅನುವಾದವನ್ನು ಮಾಡೋದು. ಇದಕ್ಕಿಂತ ಮುಂಚೆ ನಾನು ಪತ್ರದಲ್ಲಿ ಒಂದು ವರ್ಕ್ಶೀಟನ್ನು ಹಾಕಿದ್ದೆ, ಪದ್ಯದಲ್ಲಿ ವರ್ಕ್ಶೀಟನ್ನು ಹಾಕಿದ್ದೀನಿ, ಗದ್ಯ ಭಾಗವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥ ವರ್ಕ್ಶೀಟನ್ನು ಮೂರನ್ನು ಕೂಡ ಹಾಕಿದ್ದೀನಿ. ಆಲ್ರೆಡಿ 2026ರ ಮಾಡೆಲ್ ಕ್ವಶನ್ ಪೇಪರ್ ಕೀ ಆನ್ಸರ್ಗಳು, ಪಾಸಿಂಗ್ ಪ್ಯಾಕೇಜ್ಗಳು ಎಲ್ಲವನ್ನೂ ಪೋಸ್ಟ್ ಮಾಡಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC 2026 model question paper key answer ಅಂತಕ್ಕಂಥ ಒಂದು ಪ್ಲೇಲಿಸ್ಟ್ ಲಿಂಕಲ್ಲಿ ಎಲ್ಲ ವರ್ಕ್ಶೀಟ್ಗಳು, ಪಾಸಿಂಗ್ ಪ್ಯಾಕೇಜ್ಗಳಿದ್ದಾವೆ ನೋಡಿ. ಇದು ಕೂಡ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಈ ಥರದ ವರ್ಕ್ಶೀಟ್ಗಳ ನಿಮಗೆ PDF ಬೇಕಾದರೆ ಜಸ್ಟ್ ಈ ನಂಬರ್ಗೆ ಮೆಸೇಜ್ ಮಾಡಿ. ನಿಮಗೆ ಎಲ್ಲವನ್ನು ಅವೈಲೇಬಲ್ ಮಾಡ್ತಾರೆ. 9964050759ಗೆ ಮಾತ್ರ. ಓಕೆ, ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಅನುವಾದವನ್ನು ಮಾಡಲಿಕ್ಕೆ ಪ್ರಶ್ನೆ ಸಂಖ್ಯೆ 33 ಇರ್ತದೆ, ಒಟ್ಟು ಅಂಕಗಳು 3 ಇರ್ತದೆ. ಮೊದಲನೇ ಒಂದು ವರ್ಕ್ಶೀಟಲ್ಲಿ ಕೊಟ್ಟಿತ್ತು, ನಿಮ್ನ ಗದ್ಯ ಅನುವಾದ ಗದ್ಯ ಭಾಗಕ್ಕೂ ಪಡಿಯೇ ಅವ್ರು ಸಮಜಿಯೇ. ಗದ್ಯ ಭಾಗವನ್ನು ಓದಬೇಕು ಮತ್ತು ಅರ್ಥೈಸ್ಕೊಳ್ಬೇಕು. ಡಾಕ್ಟರ್ ಪೈರ್ देखते हैं, बसंत जोर से ओठ भींचता है, प्रताप की आंखों से आंसू आते हैं. ವೈದ್ಯರು ಕಾಲವನ್ನು ಪರೀಕ್ಷೆ ಮಾಡ್ತಾರೆ, ಬಸಂತ ತನ್ನ ತುಟಿಗಳನ್ನು ಬಿಗಿಯಾಗಿ ಒತ್ತುತ್ತಾನೆ, ಪ್ರತಾಪನ ಕಣ್ಣುಗಳು ಕಣ್ಣೀರಿನಿಂದ ತುಂಬುತ್ತವೆ ಅನ್ನೋದನ್ನು ಏನು ಮಾಡಿದಾರಪ್ಪ ಅಂದರೆ ಫಸ್ಟ್ ಅನುವಾದವನ್ನು ಮಾಡಿದ್ದಾರೆ. ಎರಡನೇದು ನೋಡಿ, इंटरनेट द्वारा घर बैठे बैठे खरीदारी कर सकते हैं, कोई भी बिल भर सकते हैं, इससे दुकान जाने और लाइन में घंटों खड़े रहने का समय बचता है ಅಂತ ಇದೆ. ಏನಿದೆ, ಇಂಟರ್ನೆಟ್ನ ಸಹಾಯದಿಂದ ನೀವು ಮನೆಯಿಂದಲೇ ಶಾಪಿಂಗ್ ಮಾಡಬಹುದು, ನೀವು ಯಾವುದೇ ಬಿಲ್ ಪಾವತಿಸಬಹುದು, ಇದು ಅಂಗಡಿಗೆ ಹೋಗಿ ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಲ್ಲುವ ಸಮಯವನ್ನು ಉಳಿಯುತ್ತದೆ ಅಥವಾ ಉಳಿಸುತ್ತದೆ ಅನ್ನೋದನ್ನು ಬರಿಬೇಕಿತ್ತು. ಹಾಗಾದ್ರೆ ಅನುವಾದ ಮಾಡಬೇಕಾದ್ರೆ ಏನು ಗಮನದಲ್ಲಿ ಇಡಬೇಕು? ಫಸ್ಟ್ ಒನ್, ತತ್ಸಮ ಪದಗಳ ಪ್ರಯೋಗವನ್ನು ಯಥಾವತ್ತಾಗಿ ಮಾಡಬೇಕು. ಇಲ್ಲಿ ಮಾಡಿದ್ದಾರೆ, ಇಂಟರ್ನೆಟ್ ಅಂದರೆ ಇಂಟರ್ನೆಟ್ ಇದೆ, ದ್ವಾರ ಅಂದರೆ ದ್ವಾರ ಅಂದರೆ ಸಹಾಯದಿಂದ, ಘರ್ ಅಂದರೆ ಮನೆಯಿಂದ, ಬೈಟೆ ಅಂದರೆ ಕುಳಿತುಕೊಂಡು. ಓಕೆನಾ? ಈ ಥರ ನೀವೇನು ಮಾಡಬೇಕಪ್ಪ ಅಂದರೆ ತತ್ಸಮ ಪದಗಳನ್ನು ಯಥಾವತ್ತಾಗಿ ವಾಕ್ಯದಿಂದ ವಾಕ್ಯಕ್ಕೆ, it means ಅನುವಾದ ವಾಕ್ಯಗಳಲ್ಲಿ ಯಾವ್ದು ಮಾಡಬೇಕಲ್ಲ ಹಿಂದಿ ಟು ಕನ್ನಡದಲ್ಲಿ ಅವುಗಳನ್ನ ತತ್ಸಮ ವಾಕ್ಯಗಳ ಪ್ರಯೋಗಗಳನ್ನು ಮಾಡಿ. ಇದು ಒಂದು. ಎರಡನೇದು ಏನಪ್ಪ ಅಂತಂದ್ರೆ ಪೂರ್ಣ ವಾಕ್ಯದ ಅನುವಾದವನ್ನು ಮಾಡಬೇಕು, ವಾಕ್ಯವು ಅರ್ಥಹೀನವಾಗದಿರಲಿ. ಕೆಲವು ಸರಿ ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಅನರ್ಥವಾಗಿ ವಾಕ್ಯವನ್ನು ಏನು ಮಾಡ್ತಾರೆ, ಅನುವಾದವನ್ನು ಮಾಡ್ತಾರೆ. ಒಂದು ಸೆಂಟೆನ್ಸ್ ಏನಿದೆ ಇದು, ಕೋಯಿ ಬಿ ಬಿಲ್ ಭರ್ ಸಕ್ತೆ ಹೇ, ಯಾರು ಬೇಕಾದರೂ ಬಿಲ್ಲನ್ನು ಪಾವತಿಸಬಹುದು. ಈ ಥರ ನೀವೇನು ಮಾಡಬೇಕು, ಅನುವಾದವನ್ನು ಮಾಡಬೇಕು. ಆ ಅನುವಾದ ವಾಕ್ಯ ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಅನರ್ಥ ಆಗಲೇಬಾರ್ದು.
ಮೂರನೇದು ಏನು ಕೇಳಿದ್ದಾರೆ? ಎಸ್, ಕೊಟ್ಟ ವಾಕ್ಯದಲ್ಲಿನ ಲಿಂಗ, ವಚನ, ಕಾರಕ, ಕಾಲ, ಲೇಖನ ಚಿಹ್ನೆಗಳನ್ನು ಬಳಕೆಯನ್ನು ಅನುವಾದ ವಾಕ್ಯದಲ್ಲಿ ಇರಲೇಬೇಕು. ಎಸ್, ಈಗ ಕೊಟ್ಟ ಸೆಂಟೆನ್ಸಲ್ಲಿ ಯಾವ ಲಿಂಗ ಇದೆ, ಯಾವ ವಚನಗಳಿದ್ದಾವೆ, ಯಾವ ಕಾಲದಲ್ಲಿದೆ, ಯಾವ ಲೇಖನ ಚಿಹ್ನೆಗಳಿದಾವಲ್ಲ, ಅವಷ್ಟು ಕೂಡ ನೀವೇನು ಮಾಡಬೇಕಪ್ಪ ಅಂದ್ರೆ ಅನುವಾದ ವಾಕ್ಯದಲ್ಲಿ ಬಳಕೆ ಮಾಡಲೇಬೇಕು. ಇನ್ ಕೇಸ್ ಏನಾದರೂ ವಾಕ್ಯ ಅದು ವರ್ತಮಾನ ಇದ್ದರೆ ವರ್ತಮಾನ ಕಾಲಕ್ಕೇನೆ ಅನುವಾದ ಮಾಡಬೇಕು, ಭೂತ ಇದ್ದರೆ ಭೂತಕಾಲ, ಭವಿಷ್ಯತ್ ಇದ್ದರೆ ಭವಿಷ್ಯತ್ ಕಾಲ. ಕೊಟ್ಟ ವಾಕ್ಯದಲ್ಲಿ ಪ್ರಶ್ನೆ ಚಿಹ್ನೆ ಇತ್ತಂದರೆ ಅನುವಾದ ವಾಕ್ಯದಲ್ಲಿ ಕೂಡ ಪ್ರಶ್ನೆ ಚಿಹ್ನೆ ಬರಲೇಬೇಕು. ಈ ಥರ ನೀವೇನು ಮಾಡಬೇಕಪ್ಪ ಅಂದ್ರೆ ಗ್ರಾಮೆಟಿಕಲನ್ನು ಅಂದರೆ ವ್ಯಾಕರಣ ಅಂಶಗಳನ್ನು ಕಡ್ಡಾಯವಾಗಿ ಗಮನದಲ್ಲಿಟ್ಟುಕೊಂಡು ಅನುವಾದವನ್ನು ಮಾಡಿ ಅನ್ನೋದು ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್. ಕೆಲವೊಂದಿಷ್ಟು ನಾನು ಇಲ್ಲಿ ಹೇಳಿದ್ದೀನಿ, ಈ ವರ್ಕ್ಶೀಟಲ್ಲಿ ನಿಮಗೆ ಈಸಿಯಾಗಿ ತಿಳಿತದೆ. ಎಸ್, टोमाटो को पहले कोई भी न पूछता था, अब टोमाटो भोजन का आवश्यक अंग बन गया है। गाजर भी पहले गरीबों के पेट भरने की चीज़ थी। ಇದು ಸೆಕೆಂಡ್ ವರ್ಕ್ಶೀಟ್ ಅದ, ಆಲ್ರೆಡಿ ಕೊಟ್ಟಿದ್ದನ್ನು ಯಥಾವತ್ತಾಗಿ ಬರಿಬೇಕು. ಸೊ ಏನಿದೆ? ಟೊಮಾಟೊಕೋ ಕೋಯಿ ಬಿ ನ ಪೂಸ್ತಾ ಥಾ ಅಂತ ಇದೆ. ಸೊ ಏನಿದೆ? ಟೊಮಾಟೊಕೋ ಟೊಮಾಟೊವನ್ನು ಯಥಾವತ್ತಾಗಿ ಬಳಸಿದ್ದೀನಿ. ಪಹಲೆ ಮೊದಲು, ಕೋಯಿ ಬಿ ಯಾರು, ನ ಪೂಸ್ತಾ ಥಾ ಕೇಳುತ್ತಿರಲಿಲ್ಲ. ಓಕೆನಾ? ಇಲ್ಲಿ ಫುಲ್ ಸ್ಟಾಪ್ ಅದ, ಇಲ್ಲಿ ಫುಲ್ ಸ್ಟಾಪ್ ಅದ. ಪೂಸ್ತಾ ಥಾ ಕೇಳುತ್ತಿರಲಿಲ್ಲ. ಓಕೆ, ಈ ಥರ ಭೂತಕಾಲದಿತ್ತು, ಅದನ್ನು ಕೂಡ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಅನುವಾದದಲ್ಲಿ ಮಾಡಿದ್ದೀನಿ. ಸೊ ಇದೇ ತನಗೆ ಸೆಕೆಂಡ್ ವರ್ಕ್ಶೀಟಲ್ಲಿ ಕಂಪ್ಲೀಟಾಗಿ ಬರಿತಾ ಹೋಗಿ. ಎರಡನೇ ಸಾಲ ಏನಿದೆ ನೋಡಿ, ಅಬ್ ಟೊಮಾಟೊ ಭೋಜನ್ ಕಾ ಅವಶ್ಯಕ ಅಂಗ ಬನ್ ಗಯಾ ಹೇ. ಅಬ್ ಅಂದ್ರೆ ಈಗ, ಟೊಮಾಟೊ ಟೊಮಾಟೊ, ಭೋಜನ್ ಕಾ ಭೋಜನದ ಅಥವಾ ಆಹಾರದ, ಅವಶ್ಯಕ ಅವಶ್ಯಕ, ಅಂಗ ಬನ್ ಗಯಾ ಹೇ ಅಂಗವಾಗಿದೆ. ಸೊ ಈ ಥರನಾಗಿ ನೀವೇನು ಮಾಡಬೇಕಪ್ಪ ಅಂದರೆ ಅನುವಾದವನ್ನು ಮಾಡಿದರೆ ಖಂಡಿತವಾಗಿ ನೀವೇನು ಮಾಡ್ತೀರಿ, ಎಕ್ಸಾಮಲ್ಲಿ 3ಕ್ಕೆ 3 ಅಂಕಗಳನ್ನು ತಗೊಳ್ತೀರಿ. ಗಾಜರ್ ಬಿ ಪಹಲೆ ಗರೀಬೋ ಕೆ ಪೇಟ್ ಭರಣೆ ಕಿ ಚೀಜ್ ತಿ. ಗಜ್ಜರಿಯು ಮೊದಲು ಬಡವರ ಹೊಟ್ಟೆ ತುಂಬಿಸುವ ವಸ್ತುವಾಗಿತ್ತು. ಇದನ್ನು ಕೂಡ ಯಥಾವತ್ತಾಗಿ ಬರೀರಿ. ಇನ್ನು ಸೆಕೆಂಡ್ ಲೈನ್ ಇತ್ತು ನೋಡಿ, ರಾಜ್ ಕಿಶೋರ್ ಪಾಸ್ ಆಕರ್ ಟಾಂಗ್ ದೇಖ್ತೆ ಹೈ, ಕಿಸಿ ನೆ ಫಸ್ಟ್ ಏಡ್ the high, ಪಟ್ಟಿ ಬಂದಿ ಹೇ, ಚೂತೆ ಹಿ ಚೀಕ್ ನಿಕಲ್ ಜಾತಿ ಹೇ. ಅದನ್ನು ಕೂಡ ನಾನು ಬರೆದಿದ್ದೀನಿ, ಅದನ್ನು ಕೂಡ ನೀವೇನು ಮಾಡಿರಿ, ಯಥಾವತ್ತಾಗಿ ಬರೀರಿ. ಇನ್ನು ಥರ್ಡ್ ವರ್ಕ್ಶೀಟಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ ಕೊಟ್ಟ ವಾಕ್ಯಗಳನ್ನು ನೀವು ಅನುವಾದವನ್ನು ಮಾಡಲೇಬೇಕು. ಎಸ್, ಆಜ್ ಹಮ್ ಸಭಿ ಇಂಟರ್ನೆಟ್ ಕಾ ಉಪಯೋಗ ಕರ್ತೆ ಹೈ. ಏನು ಬರೀತೀರಿ? ಇಂದು ನಾವು ಇಂಟರ್ನೆಟ್ನ ಉಪಯೋಗವನ್ನು ಮಾಡುತ್ತಿದ್ದೇವೆ. ಯಹಿ ಹಮಾರಿ ಆಧುನಿಕ ಜೀವನ ಶೈಲಿ ಕಾ ಮಹತ್ವಪೂರ್ಣ ಅಂಗ ಬನ್ ಗಯಾ ಹೇ. ಇದೇ ನಮ್ಮ ಆಧುನಿಕ ಜೀವನ ಶೈಲಿಯ ಮಹತ್ವಪೂರ್ಣ ಅಂಗವಾಗಿದೆ. ಸಚ್ಮುಚ್ ಇಂಟರ್ನೆಟ್ ಏಕ್ ವರದಾನ ಹೇ. ನಿಜಕ್ಕೂ ಇಂಟರ್ನೆಟ್ ಒಂದು ವರದಾನವಾಗಿದೆ ಅಂತ ಬರೀಬೋದು. ಇಂಟರ್ನೆಟ್ ಇದೆ, ಅದನ್ನು ನೀವು ಕನ್ನಡದಲ್ಲಿ ಅಂತರ್ಜಾಲ ಅಂತಲೂ ಕೂಡ ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ಬರಿಬೋದು. ಎಕ್ಸಾಕ್ಟ್ಲಿ ಅಂತರ್ಜಾಲ ಅಂತಲೇ ಬರೀರಿ. ಇನ್ನು ಸೆಕೆಂಡ್ ಏನಿದೆ? शनि सौरमंडल का दूसरा बड़ा ग्रह है। यह पृथ्वी से करीब 750 गुना बड़ा है। शनि ग्रह का व्यास 116,000 किलोमीटर है। ಏನು ಬರೀತೀರಿ? ಶನಿ ಸೌರಮಂಡಲದ ಎರಡನೆಯ ದೊಡ್ಡ ಗ್ರಹವಾಗಿದೆ. ಇದು ಭೂಮಿಗಿಂತ ಅಂದಾಜು 750 ಪಟ್ಟು ದೊಡ್ಡದಾಗಿದೆ. ಶನಿ ಗ್ರಹದ ವ್ಯಾಸ 116,000 ಕಿಲೋಮೀಟರ್ ಆಗಿದೆ.
ಲಾಸ್ಟ್ ಇತ್ತು, कर्नाटक में कन्नड़ भाषा बोली जाती है और इसकी राजधानी बेंगलुरु है। यहाँ देश विदेश के लोग आकर बस गए हैं। ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮಾತನಾಡುತ್ತಾರೆ ಮತ್ತು ಇದರ ರಾಜಧಾನಿ ಬೆಂಗಳೂರು ಆಗಿದೆ. ಇಲ್ಲಿ ದೇಶ ವಿದೇಶದ ಜನರು ಬಂದು ವಾಸಿಸಿದ್ದಾರೆ, ವಾಸವಾಗಿದ್ದಾರೆ ಅಂತ ಬರೆದ್ರೆ ಸಾಕು. ಇಷ್ಟು ವರ್ಕ್ಶೀಟ್ ಹೇಗಿದೆ ಅನ್ನೋದನ್ನು ನೋಡ್ಕೊಡ್ರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.